ಗಾಳಿ ಎಲ್ಲ ಕಡೆಯೂ ಇದೆ. ಇದು ನಿಮ್ಮ ತೊಳೆದ ಬಟ್ಟೆಗಳನ್ನು ಒಣಗಿಸುತ್ತದೆ. ಸೌಮ್ಯವಾಗಿ ಬೀಸುವ ಸುಳಿಗಾಳಿಯು ಬೇಸಿಗೆಯ ಸುಡು ಮಧ್ಯಾಹ್ನವನ್ನು ತಂಪಾಗಿಸುತ್ತದೆ. ಮತ್ತು ನಿಮಗೆ ಗೊತ್ತಿದೆಯೇ, ಇದೇ ಗಾಳಿ ಒಂದು ಇಡೀ ಮರುಭೂಮಿಯನ್ನೇ ಸ್ಥಳಾಂತರಿಸಬಹುದು. ಗಾಳಿಯೇ ತನ್ನೊಡನೆ ಮಳೆಗಾಲವನ್ನು ತರುತ್ತದೆ ಮತ್ತು ಕೆಲವೊಮ್ಮೆ ಅದೇ ಗಾಳಿಯು ಪ್ರಬಲವಾದ ಬಿರುಗಾಳಿಗಳಿಗೂ ಕಾರಣವಾಗುತ್ತದೆ. ನಿಜವಾಗಿಯೂ ಗಾಳಿ ಎಷ್ಟು ಶಕ್ತಿಶಾಲಿ ಅಲ್ಲವೇ? ಇದೆಲ್ಲವೂ ಸಾಧ್ಯವಾಗುವುದು ಗಾಳಿಯ ವೇಗದಿಂದ. ಆದರೆ ಗಾಳಿ ಎಷ್ಟು ವೇಗವಾಗಿ ಬೀಸುತ್ತಿದೆ ಎಂದು ನಮಗೆ ಹೇಗೆ ತಿಳಿಯುತ್ತದೆ? ನಾವು ಅದನ್ನು ಅಳೆಯಬಹುದೇ? ಹೌದು, ಖಂಡಿತ. ಇದೇ ನಿಮ್ಮ ಇಂದಿನ ಚಾಲೆಂಜ್. ಗಾಳಿಯ ವೇಗವನ್ನು ಅಳೆಯುವ ಉಪಕರಣ ಅಂದರೆ ಎನಿಮೋಮೀಟರ್ ಅನ್ನು ತಯಾರಿಸುವುದು. ಇದು ಗಾಳಿಯ ವೇಗವನ್ನು ಅಳೆಯುತ್ತದೆ. ಹಾಗಾದರೆ ಪುಸ್ತಕಗಳು ಮತ್ತು ಇಂಟರ್ನೆಟ್ನಲ್ಲಿ ಹುಡುಕಿ, ಹಿರಿಯರನ್ನು ಕೇಳಿ, ಪ್ರಯೋಗ ಮಾಡಿ ನೋಡಿ ಮತ್ತು ನಿಮ್ಮ ಸುತ್ತಮುತ್ತ ಲಭ್ಯವಿರುವ ವಸ್ತುಗಳನ್ನು ಬಳಸಿಕೊಂಡು ಒಂದು ಎನಿಮೋಮೀಟರ್ ಅನ್ನು ತಯಾರಿಸಿ. ನೀವು ಅದನ್ನು ಹೇಗೆ ತಯಾರಿಸಿದಿರಿ ಮತ್ತು ಅದು ಗಾಳಿಯ ವೇಗವನ್ನು ಹೇಗೆ ಅಳೆಯುತ್ತದೆ ಎಂಬುದನ್ನು ತೋರಿಸುವ ಒಂದು ವಿಡಿಯೋ ಮಾಡಿ. ವಿಡಿಯೋದಲ್ಲಿ ಪ್ರತಿಯೊಂದು ಹಂತವನ್ನು ಅಂದರೆ ಸ್ಟೆಪ್ ಅನ್ನು ಹೇಳುವ ಮೂಲಕ ವಿವರಿಸಿ. ಸೃಜನಶೀಲರಾಗಿರಿ, ಮೋಜು ಮಾಡಿ ಮತ್ತು ಗಾಳಿಯ ವೇಗವನ್ನು ಯಾರು ಉತ್ತಮವಾಗಿ ಅಳೆಯುತ್ತಾರೆ ಎಂದು ನೋಡಿ. ಸಿದ್ಧರಾಗಿದ್ದೀರಾ? ಹಾಗಾದರೆ ಪ್ರಾರಂಭಿಸಿ.